ನಿಮಗೋಸ್ಕರ ದೇವರು ಏನು ಏನು ಮೆಸೇಜನ್ನು ಕೊಡಲಿಕ್ಕೆ ಬರ್ತಾ ಇದ್ದಾರೆ ಅಂದರೆ, ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ, ಹಾಗೆ ನಿಮಗೆ ಏನು ಮೆಸೇಜನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ, ದೇವರ ಮೆಚ್ ಮೆಸೇಜ್ ಏನಿದೆ ನಿಮಗೋಸ್ಕರ ಅನ್ನುವಂತಹದ್ದನ್ನು ನೋಡೋಣ. ಓಕೆ, ನೀವು ಇಷ್ಟಪಡುವಂತಹ ದೇವರನ್ನು ನೆನಪು ಮಾಡ್ಕೊಳ್ಳಿ. ನಿಮಗೋಸ್ಕರ ಏನು ಮೆಸೇಜ್ ಕೊಡಲಿಕ್ಕೆ ಬಯಸ್ತಾ ಇದ್ದಾರೆ ಅನ್ನುವಂತಹದ್ದು ನೋಡೋಣ. ನಿಮಗೋಸ್ಕರ ಏನು ಮೆಸೇಜು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ ಅಂತ ಅಂದರೆ, ಹೆಚ್ಚಾಗಿ ಇಲ್ಲಿ ನಿಮಗೆ ಗುರುಗಳ ಆಶೀರ್ವಾದ ಅನ್ನುವಂಥದ್ದು ಹೆಚ್ಚಾಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಭಾಳಷ್ಟು ಜನಗಳು ಜ ಬಹಳಷ್ಟು ಜನರು ನೀವು ಗುರುಗಳನ್ನು ಆರಾಧಿಸ್ತಾ ಇದ್ದೀರಾ, ಯಶಸ್ಸಿಗೋಸ್ಕರ ಗುರುಗಳನ್ನು ಆರಾಧಿಸ್ತಾ ಇದ್ದೀರಾ ಅನ್ನುವಂತಹದ್ದು ತಿಳಿತಾ ಇದೆ. ಹಾಗೆ ಕೆಲವೊಬ್ಬರಿಗೆ ಇಲ್ಲಿ ನೆಗೆಟಿವಿಟಿ ಹೆಚ್ಚಾಗಿ ಕಾಡ್ತಾ ಇದೆ ಅನ್ನುವಂತಹದ್ದು ತಿಳಿತಾ ಇದೆ ನನಗೆ. ನಿಮಗೆ ಬಹಳಷ್ಟು ಇಷ್ಟು ದಿನ ಯಾವುದೋ ಒಂದು ರೀತಿಯಲ್ಲಿ ನೀವು ನಿಮ್ಮ ಜ್ಞಾನದಲ್ಲಿ ಎಲ್ಲೋ ಒಂದು ರೀತಿ ಕೊರತೆ ಆಗ್ತಾ ಇತ್ತು, ನೀವು ಸ್ಟಕ್ ಆಗ್ತಾ ಇದ್ರಾ ಅನ್ನುವಂತಹದ್ದು, ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಎಲ್ಲೋ ಒಂದು ರೀತಿ ನಿಮ್ಮ ಯಶಸ್ಸು ನಿಂತಲ್ಲೇ ನಿಂತಿತ್ತು ಅನ್ನುವಂತಹದ್ದು, ಹಾಗೆ ಬಹಳಷ್ಟು ನೀವು ಚಿಂತೆಗೆ ಒಳಗಾಗಿದ್ರಾ ಅನ್ನುವಂತಹದ್ದು ಕೂಡ ತಿಳಿದು ಬರ್ತಾ ಇದೆ. ಹೆಚ್ಚಾಗಿ ಇಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಕೂಡ ನಿಮಗೆ ಯಾವುದೋ ಒಂದು ರೀತಿ ನೆಮ್ಮದಿ ಅನ್ನುವಂತಹದ್ದು ನಿಮಗೆ ಸಿಗ್ತಾ ಇರಲಿಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ನಿಮ್ಮ ಸ್ಟ್ರೆಂತಿಗೆ ಸಂಬಂಧಪಟ್ಟಂತೆ ಕೂಡ ಬಹಳಷ್ಟು ನೀವು ಕಷ್ಟಗಳನ್ನು ಪಡ್ತಾ ಇದ್ರ, ನೀವು ಬಹಳಷ್ಟು ವೀಕ್ ಆಗ್ತಾ ಇದ್ರ, ಫಿಸಿಕಲಿ ಕೂಡ ನೀವು ತುಂಬ ವೀಕ್ ಆಗಿದ್ರ ಅನ್ನುವಂತಹದ್ದು ಕೂಡ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ನೀವು ಹೆಲ್ತಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಸಮಸ್ಯೆಗಳನ್ನು ಕೂಡ ಎದುರಿಸ್ತಾ ಇದ್ರ. ಹಾಗೆ ನಿಮ್ಮ ಮನಸ್ಸು ಬಹಳಷ್ಟು ಚಂಚಲವಾಗ್ತಾ ಇತ್ತು ಅನ್ನುವಂಥದ್ದು. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೂ ನಿಮಗೆ ಆ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಗಮನ ವಹಿಸಲಿಕ್ಕೆ ಆಗ್ತಾ ಇರಲಿಲ್ಲ, ಬಹಳಷ್ಟು ದುಃಖ ಪಡ್ತಾ ಇದ್ರ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗಾಗಿ ಹೆಚ್ಚಾಗಿ ನೀವು ಇಲ್ಲಿ ಗುರುಗಳನ್ನು ಆರಾಧಿಸ್ತಾ ಇದ್ರ ಅನ್ನುವಂಥದ್ದು, ಗುರುಗಳ ಜಪ ಮಾಡೋದಿರ್ಬೋದು, ಆರಾಧನೆ ಮಾಡುವಂತಹದ್ದಿರ್ಬೋದು, ಹೆಚ್ಚಾಗಿ ಗುರುಗಳನ್ನೇ ನೀವು ನೆನಪಿಸ್ತಾ ಇದ್ರ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಆ ಕಾಮಾಖ್ಯ ದೇವಿಯ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಅದರಿಂದ ನಿಮ್ಮ ನೀ ನಿಮ್ಮ ಇಂಟ್ಯೂಷನ್ ತುಂಬ ಸ್ಟ್ರಾಂಗ್ ಆಗ್ತಾ ಇದೆ. ನಿಮಗೆ ಇಷ್ಟು ದಿನ ಭಾಳಷ್ಟು ನೆಗೆಟಿವಿಟಿ ಕಾರಣದಿಂದ ಕೆಲವು ಜಲಸಿ ಪೀಪಲ್ ಹೆಚ್ಚಿದ್ದಾರೆ ನಿಮಗೆ ಅನ್ನುವಂತಹದ್ದು. ಅಂದರೆ ನಿಮ್ಮ ಯಶಸ್ಸನ್ನು ನೋಡಿಬಿಟ್ಟು ಬಹಳಷ್ಟು ಅವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಆ ಕಾರಣದಿಂದ ಎಲ್ಲೋ ಒಂದು ರೀತಿ ನಿಮ್ಮ ಯಶಸ್ಸನ್ನು ತಡೆ ಹಿಡಿತಾ ಇದ್ದಾರೆ ಅನ್ನುವಂತಹದ್ದು ಖಂಡಿತವಾಗ್ಲೂ ಇಲ್ಲಿ ನನಗೆ ತಿಳಿದು ಬರ್ತಾ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಅದೆಲ್ಲದರಿಂದ ನೀವು ಹೊರ ಬರ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ನೀವು ನಂಬುವ ಗುರುಗಳಿಂದ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಇದು ಜನರಲ್ ರೀಡಿಂಗ್. ನಿಮಗೆ ಗುರುಗಳು, ನೀವು ಹೆಚ್ಚಾಗಿ ಗುರುಗಳನ್ನು ಆರಾಧಿಸ್ತಾ ಇದ್ದೀರಾ, ಹಾಗಾಗಿ ನಿಮಗೆ ಗೊತ್ತಿರುತ್ತೆ ಈ ವಿಚಾರಗಳು. ನಿಮಗೆ ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ದುಃಖದಲ್ಲಿ ಇಷ್ಟು ದಿನ ಕಳೆದಿದ್ದೀರಾ, ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೂ ಕೂಡ ನಿಮಗೆ ಮನಸ್ಸು ಬರ್ತಾ ಇರಲಿಲ್ಲ ಅನ್ನುವಂತಹದ್ದು. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೂ ನಿಮಗೆ ಭಾಳಷ್ಟು ಗೊಂದಲಗಳು ಆಗ್ತಾ ಇತ್ತು ಅನ್ನುವಂತಹದ್ದು. ಹಾಗೆ ನೆಗೆಟಿವಿಟಿ ಕಾರಣದಿಂದ ನಿಮಗೆ ಆ ಆ ಎಲ್ಲ ಸಮಸ್ಯೆಗಳನ್ನು ನೀವು ಇಷ್ಟು ದಿನ ಅನುಭವಿಸ್ತಾ ಇದ್ರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಯಾರು ಫೀಮೇಲ್ ಇದ್ದೀರಾ, ನಿಮ್ಮ ಬ್ಯೂಟಿ ಅನ್ನೋದು ಇನ್ಕ್ರೀಸ್ ಆಗ್ತಾ ಇದೆ. ಹಾಗೆ ನಿಮ್ಮ ಫೆಮಿನಿನ್ ಎನರ್ಜಿ ಏನಿದೆ ಅದು ಹೆಚ್ಚಾಗ್ತಾ ಇದೆ ಅನ್ನುವಂತಹದ್ದು ತಿಳಿತಾ ಇದೆ. ಉತ್ತಮ ಬದಲಾವಣೆಯನ್ನು ನೀವು ನೋಡ್ತಾ ಇದ್ದೀರಾ ಮುಂದಿನ ದಿನಗಳಲ್ಲಿ. ನಿಮ್ಮ ಸ್ಟ್ರೆಂತ್ ಇನ್ನಷ್ಟು ಹೆಚ್ಚಾಗ್ತಾ ಇದೆ ಅನ್ನುವಂತಹದ್ದು ತಿಳಿತಾ ಇದೆ. ಹಾಗೆ ನೀವು ಏನಾದರೂ ಆಸೆಗಳನ್ನು ಪಟ್ಟಿದ್ರೆ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಕೂಡ ನಿಮಗೆ ಸಕ್ಸಸ್ ಬರ್ತಾ ಇದೆ. ಹಾಗೆ ಇಷ್ಟು ದಿನ ಬಹಳಷ್ಟು ಕಷ್ಟಗಳನ್ನು ಪಟ್ಟಿದ್ರೆ ನೀವು ಕೆಲವೊಂದು ವಿಚಾರದಲ್ಲಿ ಬಹಳಷ್ಟು ಕಷ್ಟಪಟ್ಟು ಯಶಸ್ಸನ್ನು ಪಡ್ಕೋಬೇಕು ಅಂತೇಳಿ ತುಂಬ ಕಷ್ಟವನ್ನು ಪಟ್ಟಿದ್ರೆ, ಆದರೆ ಎಲ್ಲೋ ಒಂದು ರೀತಿ ನಿಮ್ಮ ನಿಮಗೆ ಯಶಸ್ಸನ್ನು ಪಡ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ, ಮಿಸ್ ಆಗ್ತಾ ಇತ್ತು ನಿಮಗೆ ಯಶಸ್ಸುಗಳು ನಿಮಗೆ ಕೈ ತಪ್ಪಿ ಹೋಗ್ತಾ ಇತ್ತು. ಅದೆಲ್ಲವನ್ನು ನೀವು ಪಡ್ಕೊಳ್ಳುವಂತಹ ಸಮಯ ಈಗ ಬಂದಿದೆ ಅಂತ ಹೇಳಿಬಿಟ್ಟು ಕಾಮಾಖ್ಯ ದೇವರು ನಿಮಗೆ ತಿಳಿಸ್ತಾ ಇದ್ದಾರೆ. ಹೆಚ್ಚಾಗಿ ಇಲ್ಲಿ ನಿಮಗೆ ಹೆಲ್ತಿಗೆ ಸಂಬಂಧಪಟ್ಟಂತೆ ಉತ್ತಮ ಬದಲಾವಣೆಯನ್ನು ನೀವು ನೋಡ್ತೀರಾ. ಹಾಗೆ ನಿಮ್ಮ ಬ್ಯೂಟಿಯಲ್ಲಿ ನೀವು ಚೇಂಜಸನ್ನು ಕಾಣ್ತೀರಾ ಅನ್ನುವಂತಹದ್ದು. ಯಾವುದೇ ರೀತಿ ನಿಮ್ಮ ಬ್ಯೂಟಿಗೆ ಸಂಬಂಧಪಟ್ಟಂತೆ ಈಗ ಸಮಸ್ಯೆಗಳನ್ನು ಬಹಳಷ್ಟು ಹೆಣ್ಮಕ್ಳು ಹೆಚ್ಚಾಗಿ ಅನುಭವಿಸ್ತಾ ಇದ್ದೀರಾ ಅನ್ನುವಂತಹದ್ದು ತಿಳಿತಾ ಇದೆ. ಅದರಲ್ಲಿ ನೀವು ತುಂಬಾ ಉತ್ತಮವಾದ ಬದಲಾವಣೆಗಳನ್ನು ನೀವು ನೋಡ್ತೀರಾ. ಹಾಗೆ ಕಾಳಿ ಮಾತೆ, ರಕ್ಷಾ ಕಾಳಿ ಮಾತೆ ನಿಮಗೆ ನೆಗೆಟಿವಿಟಿಯಿಂದ ರಕ್ಷಣೆ ಸಿಗ್ತಾ ಇದೆ. ಭಾಳಷ್ಟು ನಿಮಗೆ ನೆಗೆಟಿವಿಟಿ ಅಟ್ಯಾಕ್ ಆಗಿದೆ ಅನ್ನುವಂತಹದ್ದು ಖಂಡಿತವಾಗ್ಲೂ ಇಲ್ಲಿ ನನಗೆ ತಿಳಿದು ಬರ್ತಾ ಇದೆ. ಜನರಲ್ ರೀಡಿಂಗ್ ಇದು, ಅದರಿಂದ ನೀವು ಮುಕ್ತರಾಗ್ತಾ ಇದ್ದೀರಾ. ಕಾಳಿ ಮಾತೆಯ ಆಶೀರ್ವಾದ ಸಿಗ್ತಾ ಇದೆ, ಹಾಗೆ ಗುರುಗಳ ಆಶೀರ್ವಾದ ನಿಮಗೆ ಹೆಚ್ಚಾಗಿ ಸಿಗ್ತಾ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ನನಗೆ ತಿಳಿದು ಬರ್ತಾ ಇದೆ. ಕೆಲವೊಬ್ಬರಿಗೆ ನೀವು ದೇವರನ್ನು ಪೂಜಿಸಬಾರ್ದು ಅಂತ, ನೀವು ಆಧ್ಯಾತ್ಮಿಕದ ಕಡೆ ಹೆಚ್ಚು ನಿಮ್ಮ ಮನಸ್ಸು ಹೋಗಬಾರ್ದು ಅನ್ನುವಂತಹ ಕಾರಣಗಳನ್ನು ಕೂಡ ಇದೆ. ಅಂದರೆ ನಿಮಗೆ ಪೂಜೆ ಮಾಡಲಿಕ್ಕಾಗಿರ್ಬೋದು, ಮೆಡಿಟೇಷನ್ ಮಾಡಲಿಕ್ಕಾಗಿರ್ಬೋದು, ನಿಮಗೆ ಮನಸ್ಸು ಬರ್ತಾ ಇರಲಿಲ್ಲ ಅಥವಾ ಸಮಯಗಳು ನಿಮಗೆ ಸಿಗ್ತಾ ಇರಲಿಲ್ಲ. ಯಾವುದೋ ಒಂದು ಕಾರಣದಿಂದ ನಿಮಗೆ ಅದೆಲ್ಲವೂ ನಿಮ್ಮ ಕೈ ತಪ್ಪು ಹೋಗ್ತಾ ಇತ್ತು ಅನ್ನುವಂತಹದ್ದನ್ನು ನೀವು ಹೆಚ್ಚಾಗಿ ಗಮನಿಸಿದ್ದೀರಾ ಗಮನಿಸಿದ್ದೀರಾ ಆದರೆ ಗಮನಿಸಿಲ್ಲ ಅಂದರೂ ಈಗ ನೀವು ಯೋಚನೆ ಮಾಡಿ ಈ ಎಲ್ಲದನ್ನು ನೀವು ನಿಮಗೆ ಅರ್ಥ ಆಗುತ್ತೆ. ಇವೆಲ್ಲವೂ ಕೂಡ ನೆಗೆಟಿವಿಟಿ ಕಾರಣದಿಂದಲೇ ನಿಮಗೆ ಆಗ್ತಾ ಇತ್ತು. ಆದರೆ ಎಲ್ಲೋ ಒಂದು ರೀತಿ ನೀವು ಕೆಲವೊಬ್ಬರು ಗಮನಿಸಿದ್ದೀರಾ, ಆದರೆ ಕೆಲವೊಬ್ಬರು ನೀವು ಗಮನಿಸಿಲ್ಲ ಅನ್ನುವಂತಹದ್ದು ಕೂಡ ನನಗೆ ಇಲ್ಲಿ ತಿಳಿದು ಬರ್ತಾ ಇದೆ.
ಕಾಳಿ ಮಾತೆಯ ಆಶೀರ್ವಾದ ಹಾಗೆ ಗುರುಗಳ ಆಶೀರ್ವಾದದಿಂದ ನಿಮಗೆ ಬಹಳಷ್ಟು ರಕ್ಷಣೆ ಅನ್ನುವಂತಹದ್ದು ನಿಮಗೆ ಸಿಗ್ತಾ ಇದೆ. ಇಷ್ಟು ದಿನ ನಿಂತು ಹೋಗಿರುವಂತಹ ಕೆಲಸಗಳನ್ನೆಲ್ಲ ನೀವು ಪೂರ್ಣಗೊಳಿಸ್ತೀರಾ, ಯಶಸ್ಸು ಅನ್ನುವಂತಹದ್ದು ಸಿಗ್ತಾ ಇದೆ. ಹಾಗೆ ಯಾವುದೇ ರೀತಿ ನಿಮಗೆ ತೊಂದರೆಗಳು ಇಷ್ಟು ದಿನ ಅನುಭವಿಸಿದ್ರೆ ಅದೆಲ್ಲದರಿಂದ ಮುಕ್ತರಾಗ್ತಿದ್ದೀರಾ. ಇನ್ನು ಮುಂದೆ ಏನೇ ನಿಮಗೆ ಯಾವುದೇ ರೀತಿ ನಿಮ್ಮ ಶತ್ರುಗಳು ನಿಮಗೆ ತೊಂದರೆ ಮಾಡಬೇಕು ಅನ್ನುವಂತಹದ್ದೇನೇ ಅವರ ಮನಸ್ಸಲ್ಲಿದ್ದರೂ ಕೂಡ ಅದು ಸಾಧ್ಯವಾಗಲ್ಲ. ಯಾಕಂದರೆ ಕಾಳಿ ಮಾತೆಯ ಆಶೀರ್ವಾದ ಇದೆ, ಹಾಗೆ ಗುರುಗಳ ಆಶೀರ್ವಾದದಿಂದ ಅದೆಲ್ಲದರಿಂದ ನೀವು ಮುಕ್ತರ ಆಗ್ತಾ ಇದ್ದೀರಾ ಅನ್ನುವಂತಹದ್ದು ನನಗೆ ತಿಳಿದು ಬರ್ತಾ ಇದೆ. ಹಾಗೆ ಮಹಾಮಾಯ ದೇವರ ಆಶೀರ್ವಾದ, ಪ್ರೀತಿ ಅನ್ನುವಂತಹದ್ದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ನಿಮ್ಮ ಸೋಲ್ಮೇಟ್, ನಿಮ್ಮ ಟ್ವಿನ್ ಫ್ಲೇಮ್ ನಿಮಗೆ ಸಿಗ್ತಾ ಇದ್ದಾರೆ ಅನ್ನುವಂತಹದ್ದು. ಉತ್ತಮ ಫ್ರೆಂಡ್ಸ್ ಕೂಡ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ನಿಮಗೆ ಕಷ್ಟ, ನಿಮ್ಮ ಕಷ್ಟಗಳನ್ನು ಹೋಗಲಾಡಿಸುವಂತಹ, ನಿಮ್ಮ ಕಷ್ಟಗಳಿಗೆ ಜೊತೆಯಾಗಿ ನಿಂತು ನಿಮಗೆ ಧೈರ್ಯವನ್ನು ತುಂಬುವಂತಹ ಉತ್ತಮ ಸ್ನೇಹಿತರು ಕೂಡ ನಿಮಗೆ ಸಿಗ್ತಾರೆ ಅನ್ನುವಂಥದ್ದು. ಅಥವಾ ಪ್ರೀ ನಿಮ್ಮನ್ನು ಪ್ರೀತಿಸುವಂತಹವರು ಆಗಿರ್ಬೋದು, ಅಥವಾ ನೀವು ನಿಮ್ಮ ಸ್ನೇಹಿತರು ಕೂಡ ಆಗಿರ್ಬೋದು. ಉತ್ತಮ ಫ್ರೆಂಡ್ಸ್ ಕೂಡ ಸಿಗುವಂಥ ಸಾಧ್ಯತೆ ಫ್ರೆಂಡ್ಸ್ ಕೂಡ ನಿಮಗೆ ಸಿಗ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಇನ್ನಷ್ಟು ನಿಮ್ಮ ಜೀವನ ಬೆಳಕಾಗುತ್ತೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ಸ್ಟ್ರಾಂಗ್ ಆಗ್ತೀರಾ, ಸ್ಪಿರಿಚುವಲಿ ಕೂಡ ನೀವು ಸ್ಟ್ರಾಂಗ್ ಆಗ್ತೀರಾ. ನಿಮಗೆ ಯೂನಿವರ್ಸಿಂದ ಭಾಳಷ್ಟು ಸಪೋರ್ಟ್ ಅನ್ನುವಂತಹದ್ದು ನಿಮಗೆ ಸಿಗ್ತಾ ಇದೆ. ನಿಮ್ಮ ಕೆಲಸ ಕಾರ್ಯಗಳು ಇನ್ನಷ್ಟು ಬೇಗ ನಿಮ್ಮ ಇದುವರೆಗೆ ಏನೇ ನೀವು ಸ್ಟಕ್ ಆಗಿದ್ರು ಕೂಡ ಅದೆಲ್ಲವೂ ನೀವು ಕ್ಲಿಯರ್ ಆಗ್ತಾ ಇದೆ ಅನ್ನುವಂತಹದ್ದು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದ ಬದಲಾವಣೆ, ಯಶಸ್ಸನ್ನು ನೀವು ನೋಡ್ತಾ ಹೋಗ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ಗಣಪತಿ ದೇವರ ಆಶೀರ್ವಾದ ಕೂಡ ನಿಮಗೆ ಇದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಜನ ವಿಘ್ನ ಮಾಡಿದ್ರು, ನೆಗೆಟಿವಿಟಿ ಅನ್ನುವಂತಹ ನೀವು ನಿಮಗೆ ಕಾಡ್ತಾ ಇತ್ತು ಅನ್ನುವಂಥದ್ದು. ಬಹಳಷ್ಟು ಜನ ನಿಮ್ಮ ಯಶಸ್ಸನ್ನು ನೋಡಿಬಿಟ್ಟು ನಿಮಗೆ ಕೆಟ್ಟದನ್ನು ಬಯಸ್ತಾ ಇದ್ರು, ಕೆಟ್ಟದನ್ನು ಮಾಡ್ತಾ ಇದ್ರು. ಕೆಲವೊಬ್ಬರಿಗೆ ಇಲ್ಲಿ ನಿಮಗೆ ತಿಳಿದಿದೆ, ಈ ಈ ಕಾರಣದಿಂದ ಎಲ್ಲೋ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗ್ತಾ ಇದೆ ಅನ್ನುವಂತಹದ್ದು. ಬಹಳಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇದ್ರ. ನಿಮ್ಮ ಕೆಲಸ ಕಾರ್ಯ ಇರ್ಬೋದು ಅಥವಾ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ಮನಸ್ತಾಪಗಳು, ಸುಮ್ಮ ಸುಮ್ಮನೆ ನೀವು ಜಗಳ ಆಡೋದಾಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರಿಂದ ನೀವು ದೂರ ಆಗೋದಾಗಿರ್ಬೋದು, ಅಥವಾ ನೆಗೆಟಿವ್ ಥಾಟ್ಸ್ ಬರುವಂತಹದ್ದಾಗಿರ್ಬೋದು. ಇದೆಲ್ಲವನ್ನ ನೀವು ಗಮನಿಸಿದ್ರೆ ನಿಮ್ಮ ಫಿಸಿಕಲಿ ಕೂಡ ಬಹಳಷ್ಟು ವೀಕ್ ಆಗೋದಾಗಿರ್ಬೋದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಹೋಗಿರುವಂತಹದ್ದು, ಈ ಥರದ್ದೆಲ್ಲವನ್ನ ನೀವು ಹೆಚ್ಚಾಗಿ ಗಮನಿಸಿದ್ದೀರಾ. ಅದೆಲ್ಲದರಿಂದ ನಿಮಗೆ ಗಣಪತಿ ಮುಕ್ತ ಆ ಎಲ್ಲ ಸಮಸ್ಯೆಗಳನ್ನು ಹೋಗ ಹೋಗಲಾಡಿಸ್ತಾ ಇದ್ದಾರೆ. ಸ್ಪಿರಿಚುವಲಿ ಹೆಚ್ಚಾಗಿ ನೀವು ಕನೆಕ್ಟೆಡ್ ಆಗಿದ್ದೀರಾ. ಕೆಲವೊಬ್ಬರಿಗೆ ಈಗ ಸಮಯ ಸಿಗ್ತಾ ಇಲ್ಲ ಅನ್ನುವಂತಹದ್ದು ನನಗೆ ತಿಳಿತಾ ಇದೆ. ಆದರೂ ಕೂಡ ಗಣಪತಿ ದೇವರ ಆಶೀರ್ವಾದ ಇದೆ, ದೇವಿಯ ಆಶೀರ್ವಾದ ಹಾಗೆ ಗುರುಗಳ ಆಶೀರ್ವಾದದಿಂದ ಅವರು ನಿಮ್ಮೆಲ್ಲ ಕಷ್ಟಗಳನ್ನು ಹೋಗಲಾಡಿಸ್ತಾ ಇದ್ದಾರೆ. ಮತ್ತೆ ನೀವು ಮೊದಲಿನ ಹಾಗೆ ಉತ್ತಮವಾದ ಜೀವನವನ್ನು ನಡೆಸ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಯಶಸ್ಸು ಅನ್ನುವಂತಹದ್ದು ಬರ್ತಾ ಇದೆ. ಹಣಕಾಸಿನ ವಿಚಾರದಲ್ಲಿ ತುಂಬ ಅಭಿವೃದ್ಧಿಯನ್ನು ಕಾಣ್ತೀರಾ ಅನ್ನುವಂಥದ್ದು. ಕೆಲವೊಬ್ಬರಿಗೆ ಮ್ಯಾರೇಜ್ ಕೂಡ ಮ್ಯಾರೇಜ್ ಆಗಬೇಕು ಅಂದ್ಕೊಂಡಿದ್ದೀರಾ, ಆದರೆ ಎಲ್ಲೋ ಒಂದು ಕಡೆ ನಿಂತು ಹೋಗಿದೆ ಅನ್ನುವಂತಹದ್ದು ತಿಳಿತಾ ಇದೆ. ನೀವು ಪ್ರೀತಿಸಿದವ್ರನ್ನ ಇರ್ಬೋದು ಅಥವಾ ನಿಮ್ಮ ನೀವು ಮ್ಯಾರೇಜ್ ಆಗಬೇಕಂತ ಏನಾದರೂ ಹುಡುಕ್ತಾ ಇದ್ರೂ ಕೂಡ ನಿಮಗೆ ಇಷ್ಟು ದಿನ ಸಿಗ್ತಾ ಇರಲಿಲ್ಲ, ನಿಮಗೆ ಇಷ್ಟ ಆಗುವಂತಹವರು ಅನ್ನುವಂತಹದ್ದು. ಅದೆಲ್ಲ ಪ್ರಾಬ್ಲಮ್ಗಳು ನಿಮಗೆ ಸಾಲ್ವ್ ಆಗುತ್ತೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಭುವನೇಶ್ವರಿ ದೇವಿಯ ಆಶೀರ್ವಾದದಿಂದ ನೀವು ಸ್ಪಿರಿಚುವಲಿ ಸ್ಟ್ರಾಂಗ್ ಆಗ್ತಾ ಇದ್ದೀರಾ. ಹಾಗೆ ನಿಮ್ಮ ಇಂಟ್ಯೂಷನ್ ತುಂಬಾ ಸ್ಟ್ರಾಂಗ್ ಆಗ್ತಾ ಇದೆ. ನಿಮ್ಮ ಮನಸ್ಥಿತಿ ತುಂಬಾ ಶಾಂತವಾಗಿ ಇರುತ್ತೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಯಾರಾದರೂ ನೀವು ಮಕ್ಕಳಿಗೋಸ್ಕರ ಏನಾದರೂ ವೆಯ್ಟ್ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಮಕ್ಕಳಾಗುವಂಥ ಸಾಧ್ಯತೆ ಹೆಚ್ಚಿದೆ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ನಿಮ್ಮ ಶತ್ರುಗಳು ಖಂಡಿತವಾಗ್ಲೂ ನಾಶ ಆಗ್ತಾರೆ. ನಿಮ್ಗೆ ಯಾರನ್ನೇ ಕೆಟ್ಟದ್ದು ಬಯಸಿದ್ರು ನಿಮಗೆ ಕೆಟ್ಟದನ್ನು ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಅವರೆಲ್ಲರೂ ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ನೀವು ಕೆಲವೊಂದು ಮನೆಯನ್ನು ತಗೊಳ್ಬೇಕು ಅನ್ನುವಂತಹದ್ದು ಇರ್ಬೋದು, ಅಥವಾ ಯಾವುದೇ ರೀತಿ ನಿಮ್ಮ ಆಸೆಗಳು ಇಷ್ಟು ದಿನ ನೆರವೇರಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಈಗ ಆ ಸಮಯ ಬಂದಿದೆ. ಕೆಲವೊಂದು ಆಸೆಗಳನ್ನು ನೀವು ಪಟ್ಟಿದ್ರ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ತುಂಬ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಅದು ಆದರೆ ಆಗ್ತಾ ಇರಲಿಲ್ಲ, ಅದೆಲ್ಲವೂ ಕೂಡ ಈಗ ನೆರವೇರ್ತಾ ಇದೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಯಾಕಂದರೆ ನೆಗೆಟಿವಿಟಿ ಎಲ್ಲವೂ ನಿಮ್ಮಿಂದ ದೂರ ಆಗ್ತಾ ಇದೆ. ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಸ್ಟ್ರಾಂಗ್ ಆಗಿದೆ. ಹಾಗೆ ನಿಮ್ಮ ಮನಸ್ಸು ತುಂಬಾ ಶಾಂತವಾಗಿ ಇರ್ತಾ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತೆ ಉತ್ತಮ ಬದಲಾವಣೆಯನ್ನು ನೋಡ್ತೀರಾ ಅನ್ನುವಂತಹದ್ದು. ನಿಮ್ಮ ಇಂಟ್ಯೂಷನ್ ಕೂಡ ನಿಮಗೆ ಸ್ಟ್ರಾಂಗ್ ಆಗ್ತಾ ಇದೆ. ನಿಮ್ಮ ಇಂಟ್ಯೂಷನ್ ನಿಮಗೆ ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕೂಡ ನೀವು ಯಶಸ್ಸನ್ನು ಈಸಿಯಾಗಿ ಪಡ್ಕೊಳ್ತೀರಾ. ಹಾಗೆ ನಿಮ್ಮ ಆಸೆಗಳನ್ನು ಕೂಡ ನೀವು ಈಡೇರಿಸ್ಕೊಳ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಭಾಳಷ್ಟು ದಿನದಿಂದ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಆದರೆ ನಿಮಗೆ ಆಗ್ತಾ ಇರಲಿಲ್ಲ, ಭಾಳಷ್ಟು ವಿಘ್ನಗಳೇ ಕಾಡ್ತಾ ಇತ್ತು ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಆದರೆ ಅದೆಲ್ಲದರಿಂದ ನೀವು ಹೊರ ಬರ್ತಾ ಇದ್ದೀರಾ. ಹಾಗೆ ಗಾಯತ್ರಿ ಮಾತೆಯ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಯಶಸ್ಸಿನ ಹಾದಿಯಲ್ಲಿ ನೀವಿದ್ದೀರಾ. ನಿಮ್ಮ ಜ್ಞಾನ ತುಂಬಾ ಇಂಪ್ರೂವ್ ಆಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಇಷ್ಟು ದಿನ ನಿಮಗೆ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭಿಸಬೇಕು ಅನ್ನುವಂತಹದ್ದಿದ್ರೂ ಕೂಡ ಎಲ್ಲೋ ಒಂದು ರೀತಿ ಜ್ಞಾನದ ಕೊರತೆ ಆಗ್ತಾ ಇತ್ತು ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಅದೆಲ್ಲದರಿಂದ ನೀವು ಹೊರ ಬರ್ತಾ ಇದ್ದೀರಾ. ಹಾಗೆ ಗಾಯತ್ರಿ ಮಾತೆಯ ಆಶೀರ್ವಾದದಿಂದ ಕೆಲವೊಬ್ಬರು ನಿಮ್ಮ ಜೊತೆಯಲ್ಲಿದ್ದು ನಿಮಗೆ ಕೆಟ್ಟದನ್ನು ಕೂಡ ಬಯಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ ನನಗೆ. ಅದೆಲ್ಲ ಸತ್ಯವನ್ನು ನೀವು ಅರ್ಥ ಮಾಡ್ಕೊಳ್ತೀರಾ. ಒಂದು ವೇಳೆ ನೀವು ಪ್ರೀತಿಯಿಂದ ಏನಾದರೂ ದೂರ ಆಗಿದ್ರೂ ಕೂಡ, ಪ್ರೀತಿಯ ವಿಚಾರದಲ್ಲಿ ಕೂಡ ನೀವು ದೂರ ಆಗಿದ್ರು.
ಕೆಲವೊಬ್ಬರು ಕೆಲವು ಥರ್ಡ್ ಪಾರ್ಟಿಯಿಂದ ನೀವು ದೂರ ಆಗಿ ಆಗಿದ್ದೀರಾ ಅನ್ನುವಂತಹ ತಿಳಿತಿದೆ. ಆ ಎಲ್ಲ ಸತ್ಯಗಳನ್ನು ನೀವು ಅರ್ಥ ಮಾಡಿಕೊಂಡು ಮತ್ತೆ ನಿಮ್ಮ ಪ್ರೀತಿಯ ಜೀವನದಲ್ಲಿ ನೀವು ಒಂದಾಗ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮಗೆ ಟ್ರೂತ್ ಅನ್ನುವಂತಹದ್ದು ತಿಳಿಯುತ್ತೆ. ದೇವರು ನಿಮ್ಮ ಇಂಟ್ಯೂಷನ್ಗೆ ಅದೆಲ್ಲವನ್ನು ಅರ್ಥ ಮಾಡಿಸ್ತಾರೆ. ಗಾಯತ್ರಿ ದೇವಿಯ ಆಶೀರ್ವಾದದಿಂದ ಅದೆಲ್ಲವೂ ಕೂಡ ನಿಮಗೆ ತಿಳಿತಾ ಹೋಗುತ್ತೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಇಷ್ಟು ದಿನ ನಿಮ್ಮ ಜೊತೆಯಲ್ಲಿ ಇದ್ದುಬಿಟ್ಟು ನಿಮಗೆ ಕೆಟ್ಟದನ್ನು ಬಯಸಿರ್ಬೋದು ಅಥವಾ ಬೇರೆಯವರಾದರೂ ಆಗಿರ್ಬೋದು, ಎಲ್ಲೋ ಒಂದು ರೀತಿ ನೀವು ನಿಮಗೆ ಸತ್ಯ ಅನ್ನುವಂತಹದ್ದು ತಿಳಿತಾ ಇರಲಿಲ್ಲ. ಯಾವ ಕಾರಣದಿಂದ ಕೆಲವೊಂದು ಕಷ್ಟಗಳನ್ನು ನಿಮ್ಮ ಜೀವನದಲ್ಲಿ ಅನುಭವಿಸ್ತಾ ಇದ್ದೀರಾ ಅನ್ನುವಂತಹದ್ದು. ಆದರೆ ಅದೆಲ್ಲವೂ ಕೂಡ ಈಗ ನಿಮಗೆ ತಿಳಿಯುವಂಥ ಸಮಯ ಬಂದಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ಶ್ಯಾಮ ಕಾಳಿಯ ಮಾತೆ ಗುಡ್ ಹೆಲ್ತ್ ಅನ್ನುವಂಥದ್ದು ಬರ್ತಿದೆ. ಕೆಲವೊಬ್ಬರು ಇಲ್ಲಿ ನೆಗೆಟಿವಿಟಿ ಕಾರಣದಿಂದ ನಿಮ್ಮ ಆರೋಗ್ಯದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಅನುಭವಿಸಿದ್ರ, ಬಹಳಷ್ಟು ನಿಮ್ಮ ಹೆಲ್ತ್ ಇಶ್ಯೂಸ್ ಬಹಳಷ್ಟು ನಿಮಗೆ ನಿಮ್ಮ ಯಶಸ್ಸಿಗೆ ಕೂಡ ಕಾರಣ ಆಗ್ತಾ ಇತ್ತು ಅನ್ನುವಂತಹದ್ದು. ಹಾಗೆ ಹೆಲ್ತ್ ಇಶ್ಯೂಸಿಂದ ನಿಮಗೆ ಯಾವುದೇ ರೀತಿ ನಿರ್ಧಾರಗಳನ್ನು ನೀವು ತಗೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ ಅನ್ನುವಂಥದ್ದು. ಅಂದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಗಿರ್ಬೋದು, ಪ್ರೀತಿಯ ವಿಚಾರದಲ್ಲಿ ಎಲ್ಲೋ ಒಂದು ರೀತಿ ನೀವು ಬಹಳಷ್ಟು ದುಃಖಕ್ಕೆ ಒಳಗಾಗಿದ್ರ ಅನ್ನುವಂತಹದ್ದು ಕೂಡ ತಿಳಿತಾ ಇದೆ. ಇದೆಲ್ಲದರಿಂದ ಮುಕ್ತರಾಗ್ತಾ ಇದ್ದೀರಾ. ದೇವಿಯ ಆಶೀರ್ವಾದ ಇಲ್ಲಿ ಹೆಚ್ಚಾಗಿ ನೀವು ದೇವಿಯನ್ನು ಆರಾಧಿಸುವಂತಹವರು ಕೂಡ ಆಗಿದ್ದೀರಾ. ಹೆಲ್ತ್ ಅನ್ನುವ ಹೆಲ್ತ್ ನಿಮ್ಮ ಹೆಲ್ತಲ್ಲಿ ಉತ್ತಮ ಬದಲಾವಣೆಯನ್ನು ನೋಡ್ತೀರಾ. ಯಾವುದೇ ರೀತಿ ಹೆಲ್ತಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಪ್ರಾಬ್ಲಮ್ ಇದ್ದರೂ ಕೂಡ ಅದೆಲ್ಲದರಿಂದ ನೀವು ಹೊರ ಬರ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ಮೀನಾಕ್ಷಿ ದೇವರ ಆಶೀರ್ವಾದದಿಂದ ನಿಮಗೆ ಹೆಚ್ಚಾಗಿ ಪ್ರೀತಿ ಅನ್ನುವಂತಹದ್ದು ಬರ್ತಾ ಇದೆ. ನಿಮ್ಮ ಡಿವೈನ್ ಯೂನಿಯನ್ ಅನ್ನುವಂತಹ ನಿಮಗೆ ಸಿಗ್ತಾ ಇದ್ದಾರೆ. ನೀವು ಹೆಚ್ಚು ಹೆಚ್ಚಿನ ಜನ ಯಾರು ಇಲ್ಲಿ ಸಿಂಗಲ್ ಆಗಿದ್ದೀರಾ, ಪ್ರೀತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮಗೆ ಪ್ರೀತಿ ಅನ್ನುವಂಥದ್ದು ಖಂಡಿತವಾಗ್ಲೂ ಬರ್ತಾ ಇದೆ. ನೀವು ಇಷ್ಟಪಡುವಂತಹ ಟ್ರೂ ಲವ್ ನಿಮಗೆ ಸಿಗ್ತಾ ಇದೆ. ಹಾಗೆ ನೀವು ಇಷ್ಟಪಡುವಂತಹ ವ್ಯಕ್ತಿಗಳು ನಿಮಗೆ ಸಿಗ್ತಾ ಇದ್ದಾರೆ. ಈಗ ಯಾರಾದರೂ ನಿಮ್ಮನ್ನು ಪ್ರೀತಿಸ್ತಾ ಇದ್ದು ನಿಮ್ಮ ಜೊತೆ ಇದುವರೆಗೂ ಆ ವಿಚಾರಗಳನ್ನು ಶೇರ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮಗೆ ನಿಮ್ಮ ಮೇಲಿರುವ ಪ್ರೀತಿಯನ್ನು ಅವರು ತಿಳಿಸ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮನ್ನು ಪ್ರೀತಿಸುವಂತಹ ಉತ್ತಮ ಸ್ನೇಹಿತರು ಕೂಡ ನಿಮಗೆ ಸಿಗ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಕಷ್ಟಗಳನ್ನು ಹೋಗಲಾಡಿಸಲಿಕ್ಕೆ ನಿಮಗೆ ಉತ್ತಮ ಸ್ನೇಹಿತರು ಕೂಡ ಸಿಗ್ತಾ ಇದ್ದಾರೆ. ಹಾಗೆ ಪ್ರೀತಿಗೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ಪ್ರೀತಿ ಅನ್ನುವಂತಹದ್ದು ಕೂಡ ಬರ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ಇದುವರೆಗೆ ಯಾವುದೇ ರೀತಿ ನಿಮ್ಮ ಮನಸ್ಥಿತಿಯಲ್ಲಿ ಬಹಳಷ್ಟು ಕೋಪ, ದುಃಖ ಈ ಥರದ್ದೆಲ್ಲ ಬಾ ಬಹಳಷ್ಟು ಇದೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಭಾಳಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆ ನೀವು ಕೋಪಗೊಳ್ತಾ ಇದ್ರ ಅಥವಾ ನಿಮ್ಮ ಮೇಲೆ ನೀವು ಹೆಚ್ಚಾಗಿ ಕೋಪವನ್ನು ತೋರಿಸ್ಕೊಳ್ತಾ ಇದ್ರ ಅನ್ನುವಂತಹದ್ದು ಬ್ಯಾಡ್ ಕರ್ಮ ಅನ್ನುವಂತಹದ್ದಾಗಿರ್ಬೋದು. ಅಥವಾ ಯಾವುದೇ ರೀತಿ ನೀವು ಕೆಲಸ ಕಾರ್ಯಗಳಲ್ಲಿ ನಿಮಗೆ ಯಶಸ್ಸು ಸಿಕ್ಕಿಲ್ಲ ಅನ್ನುವಾಗ, ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಮನಸ್ಸಿಲ್ಲ ಅನ್ನುವಂಥ ಸಮಯದಲ್ಲಿ ನಿಮ್ಮ ಮೇಲೆ ನೀವು ಹೆಚ್ಚು ಕೋಪ ಮಾಡ್ಕೊಳ್ತಾ ಇದ್ರಾ ಅಥವಾ ಬೇರೆಯವ್ರ ಮೇಲೂ ಕೂಡ ಹೆಚ್ಚಾಗಿ ಕೋಪ ಎಲ್ಲ ಬರ್ತಾ ಇತ್ತು ಅನ್ನುವಂತಹದ್ದು, ಅದೆಲ್ಲದರಿಂದ ನೀವು ಮುಕ್ತರಾಗ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತೆ ಕೂಡ ಉತ್ತಮ ಬದಲಾವಣೆ ನೋಡ್ತೀರಾ. ಸೆಲ್ಫ್ ಲವ್ ಅನ್ನುವಂತಹದ್ದು ಕೂಡ ಇಲ್ಲಿ ಬರ್ತಾ ಇದೆ. ಹಾಗೆ ಬ್ಯೂಟಿ ಕೂಡ ಇಂಪ್ರೂವ್ ಆಗ್ತಾ ಇದೆ. ಹೆಲ್ತಿನ ವಿಚಾರದಲ್ಲೂ ಉತ್ತಮ ಬದಲಾವಣೆ ನೋಡ್ತೀರಾ. ಹಾಗೆ ನಿಮ್ಮನ್ನು ತುಂಬಾ ಪ್ರೀತಿಸುವಂತಹವರು ನಿಮಗೆ ಸಿಗ್ತಾ ಇದ್ದಾರೆ ಅಥವಾ ನೀವು ಪ್ರೀತಿಸುವಂತಹವರು ಕೂಡ ನಿಮ್ಮ ನಿಮಗೆ ಸಿಗ್ತಾ ಇದ್ದಾರೆ. ಹಾಗೆ ನೀವು ಯಾರನ್ನಾದರೂ ನೀವು ಹೆಚ್ಚಾಗಿ ಪ್ರೀತಿಸುವಂತಹವರನ್ನು ನೀವು ಮೀಟ್ ಮಾಡಬೇಕು ಅನ್ನುವಂತಹದ್ದಿದ್ರೆ ಅಥವಾ ನೀವು ನೋಡಬೇಕು ಅನ್ನುವಂತಹದ್ದು ಅದೆಲ್ಲ ಆಸೆಗಳು ಈಡೇರ್ತಾ ಇದೆ. ಕೆಲವೊಬ್ಬರು ನೋ ಕಾಂಟ್ಯಾಕ್ಟಲ್ಲಿದ್ದೀರಾ ಪ್ರೀತಿಯ ಜೀವನದಲ್ಲಿ, ಯಾವುದೋ ಒಂದು ರೀತಿ ಮನಸ್ತಾಪಗಳಿಂದ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ, ಅವರು ಕೂಡ ಮತ್ತೆ ನಿಮ್ಮ ಪ್ರೀತಿ ಮರಳಿ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಇದಿಷ್ಟು ಜನರಲ್ ರೀಡಿಂಗ್ ಆಗಿತ್ತು.